ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. P U C fail or pass, S L C pass ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಹೌದು, ಗುರುಮಿಟ್ಕಲ್ನ ಸರ್ಕಾರಿ I T I ಕಾಲೇಜಿನಲ್ಲಿ P U C fail, pass, S L C pass ವಿದ್ಯಾರ್ಥಿಗಳಿಗೆ ನೇರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಎಂದು ಪ್ರಭಾರಿ ಪ್ರಾಚಾರ್ಯ ರೇವಣ್ಣ ಕುಮಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. I T I college ಪ್ರವೇಶಕ್ಕೆ ಚಿಂತೆ ಬೇಡ, ನೇರವಾಗಿ ಪ್ರವೇಶ ಪಡೆಯಬಹುದು. I T I ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳಿಗೆ ಸ್ಥಳದಲ್ಲಿ ಕ್ಯಾಂಪಸ್ ವ್ಯವಸ್ಥೆ ಇದೆ. ದುಬೈ, ಮುಂಬೈ, ಅಬ್ರೋಡ್ಗಳಲ್ಲಿ ಕೆಲಸ ಗಿಟ್ಟಿಸುವ ಸುವರ್ಣ ಅವಕಾಶ ಇಲ್ಲಿನ ವಿದ್ಯಾರ್ಥಿಗಳಿಗೆ. ಆನ್ಲೈನ್ ಅರ್ಜಿ ದಿನಾಂಕ ಮುಗಿದಿದೆ. ಈಗ ಆಫ್ಲೈನ್ನಲ್ಲಿ I T I ಪ್ರವೇಶ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಯಾವುದೇ ಜಾತಿ ಧರ್ಮಕ್ಕೆ ಅವಕಾಶ ಇಲ್ಲ. ಮೊದಲು ಬಂದ ಪ್ರವೇಶ ಬಂದಂಥ ವಿದ್ಯಾರ್ಥಿಗಳಿಗೆ ಮೊದಲನೇ ಆದ್ಯತೆ ಕೊಡಲಾಗುವುದೆಂದು ಪ್ರಾಚಾರ್ಯರು ತಿಳಿಸಿದರು. ಇನ್ನಷ್ಟು ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಲು ಅಲ್ಲಿನ ಉಪನ್ಯಾಸಕರಾಗಿರುವ ಸಂತೋಷ್ ಕುಮಾರ್ ನೀರಟಿ ಎಂ ನ್ಯೂಸ್ ಚಾನಲ್ನೊಂದಿಗೆ ಮಾತನಾಡಿದ್ದಾರೆ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಪ್ರವೇಶ ದಾಖಲಾತಿ ಆನ್ಲೈನ್ ಮುಖಾಂತರ ಈಗಾಗಲೇ ಮುಗಿದಿರುತ್ತದೆ.
ತಿಳಿದುಕೊಳ್ಳೋಣ ಬನ್ನಿ.
ಮುಗಿದಿರುವುದಲ್ಲಿ ನಮ್ಮ ಸಂಸ್ಥೆಯಲ್ಲಿ ಇನ್ನೂ ವಿವಿಧ ವೃತ್ತಿಯಲ್ಲಿ ಆ, ಇನ್ನೂ ಸೀಟುಗಳು ಲಭ್ಯವಿದ್ದು, ಉದಾಹರಣೆಗೆ ಫಿಟ್ಟರ್ ಮೂವತ್ತೊಂದು ಆ, ಸೀಟುಗಳು ಇರುತ್ತವೆ, ಲಭ್ಯವಿರುತ್ತವೆ. ಇ ಎಂ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಇನ್ನೂ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ಪ್ರವೇಶ ಪಡೆಯಬಹುದು. ಹಾಗೂ ಕಂಪ್ಯೂಟರ್ ಒಂದು ವರ್ಷ ತರಬೇತಿ ಇರುತ್ತೆ ಇದು. ಇದರಲ್ಲಿ ನಲವತ್ತಾರು ವಿದ್ಯಾರ್ಥಿಗಳನ್ನು ಪ್ರ ವಿದ್ಯಾರ್ಥಿಗಳು ಪ್ರವೇಶ ಪಡೆಯೋದು. ಹಾಗೆ ಟಾಟಾ ಅವರ ಒಂದು ನೇತೃತ್ವದಲ್ಲಿ ನಡೆದಿರುವ ಮೆಕ್ಯಾನಿಕ್ ಎಲೆಕ್ಟ್ರಿಕ್ ವೆಹಿಕಲ್, ಇದರಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು ಪ್ರವೇಶ ಪಡೆಯಬಹುದು. ಅದರಲ್ಲಿ ಅಡ್ವಾನ್ಸ್ಡ್ ಸಿ ಎನ್ ಸಿ ಹದಿನಾಲ್ಕು ವಿದ್ಯಾರ್ಥಿಗಳು ಪ್ರವೇಶ ಪಡೆಯಬಹುದು. ಹಾಗೆ ಇಂಡಸ್ಟ್ರಿಯಲ್ ರೋಬೋಟಿಕ್ ಇಪ್ಪತ್ತು ವಿದ್ಯಾರ್ಥಿಗಳು ಆ, ಪ್ರವೇಶ ಪಡೆಯಬಹುದು. ನಾನು ಗುರ್ಮಿಟ್ಕಲ್ ತಾಲೂಕು ಮತ್ತು ಸುತ್ತಮುತ್ತಲಿನ ಜನರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಒಂದು ತಾಯಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಭಾಳಷ್ಟು ಕಡಿಮೆ ಶುಲ್ಕವಿರುತ್ತದೆ, ಹನ್ನೆರಡು ನೂರ ಐವತ್ತು ವರ್ಷಕ್ಕೆ ಮಾತ್ರ. ನಮ್ಮ ತರಬೇತಿ ಸಂಸ್ಥೆಯಲ್ಲಿ ತ- ಎರಡು ವರ್ಷ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಈಗಾಗಲೇ ಪ್ರತಿ ವರ್ಷ ನಾವು ಸುಮಾರು ತೊಂಬತ್ತು ಪ್ರತಿಶತ ಪ್ಲೇಸ್ಮೆಂಟ್ ರೂಪದಲ್ಲಿ ವಿದ್ಯಾರ್ಥಿಗಳನ್ನು, ತರಬೇತಿದಾರಗಳನ್ನು ಬೆಂಗಳೂರು ಮತ್ತು ಗುಲ್ಬರ್ಗಕ್ಕೆ ಆ, ಕಂಪನಿದವರು ಬಂದು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಈ ಒಂದು ವಿಶೇಷ ಆ, ನನ್ನ ಎಲ್ಲ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿಕೊಳ್ಳಿದ್ರೆ, S S L C pass ಅಥವಾ ಪಿ ಯು ಸಿ ಫೇಲ್ ಅಥವಾ ಪಾಸ್ ಆದ ವಿದ್ಯಾರ್ಥಿಗಳಿಗೆ ಇದು ಅವಕಾಶವಿರುತ್ತದೆ. ನೇರವಾಗಿ ಬಂದು ತಾವು ಪ್ರವೇಶ ಪಡೆಯಬಹುದು. ಯಾವುದೇ ಆ, ಜಾತಿ ಮತ್ತು ಪಂಗಡ ಯಾವುದೇ ಇರುವುದಿಲ್ಲ. ಮೊದಲ ಬಂದವರಿಗೆ ಮೊದಲ ಆದ್ಯತೆಯನ್ನು ಕೊಡಲಾಗುವುದೆಂದು ಈ ಮೂಲಕ ನಾನು ಸಮಸ್ತ ಗುರ್ಮಿಟ್ಕಲ್ ತಾಲೂಕಿನ ಮತ್ತು ಸುತ್ತಮುತ್ತ ಹಳ್ಳಿಯ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.